ಮಕ್ಕಳೇ ಇರದವರು ನಮಗೆ ಮಡಿಲಲ್ಲಿ ಆಡೋಕೆ ಒಂದು ಮಗು ಇದ್ರೆ ಸಾಕು ಅಂತ ಕಂಡ ಕಂಡ ದೇವರಿಗೆ ಹರಕೆ ಹೊರ್ತಾರೆ. ಆದರೆ ಇಲ್ಲೊಬ್ಬ ತನ್ನ ಹೆಂಡತಿಗೆ ಗಂಡು ಮಗುವೇ ಆಗಬೇಕು ಅಂತ ಪತ್ನಿಯನ್ನು ಪೀಡಿಸಿ ಮೂರು ಬಾರಿ ಅಬಾರ್ಷನ್ ಮಾಡಿಸಿದ್ದ. ಮತ್ತು ಹೆಂಡತಿ ಹೊಟ್ಟೆಯಲ್ಲಿ ಹೆಣ್ಣು ಮಗು ಹುಟ್ಟುತ್ತೆ, ನನಗೆ ಗಂಡು ಮಗು ಬೇಕು ಅಂತ ಹೆಂಡತಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಗಂಡು ಮಗುವಿನ ವ್ಯಾಮೋಹಕ್ಕೆ ಹೆಂಡತಿಗೆ ಕೊಡಬಾರದ ಹಿಂಸೆ ನೀಡಿದ ಪತಿರಾಯನ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ಕುರಿತಾದಂತಹ ಒಂದು ವರದಿ ಇಲ್ಲಿದೆ ನೋಡಿ. ಹೀಗೆ ಮಾರಣಾಂತಿಕವಾಗಿ ಹೊಡೆತ ತಿಂದು ಆಸ್ಪತ್ರೆಯ ಬೆಡ್ ಮೇಲೆ ನರಳಾಡುತ್ತಿರುವ ಮಹಿಳೆ, ಹೆಂಡತಿಯನ್ನು ಹಲ್ಲೆ ಮಾಡಿರುವ ಪತಿರಾಯನ ವಿರುದ್ಧ ಆಕ್ರೋಶಗೊಂಡಿರುವ ಮಹಿಳೆಯ ಕುಟುಂಬಸ್ಥರು ಒಂದೆಡೆಯಾದರೆ, ಪತ್ನಿಯ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಿರುವ ಪತಿರಾಯ ಮತ್ತೊಂದೆಡೆ. ಈ ಎಲ್ಲ ದೃಶ್ಯಗಳು ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ತಮಗೆ ಗಂಡು ಮಗು ಆಗಲಿಲ್ಲ, ಬರೀ ಹೆಣ್ಣು ಮಕ್ಕಳೇ ಆಗ್ತಿವೆ ಅಂತ ಪತಿಯಿಂದಲೇ ಮಾರಣಾಂತಿಕವಾಗಿ ಏಟು ತಿಂದು ಆಸ್ಪತ್ರೆ ಸೇರಿರುವ ನತದೃಷ್ಟ ಮಹಿಳೆಯ ದೃಶ್ಯಗಳಿವು. ಅಂದಹಾಗೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಕೆರೆಮಂದಲಹಟ್ಟಿ ಗ್ರಾಮದ ಕಾಟಮಲಿಂಗಯ್ಯ ಹಾಗೂ ವರವು ಗ್ರಾಮದ ಶಾಂತಮ್ಮ ಕಳೆದ ಎಂಟು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಅವರಿಗೆ ಎರಡು ಹೆಣ್ಣು ಮಕ್ಕಳು ಇದ್ದಾರೆ. ಆದರೆ ತನ್ನ ಪತ್ನಿ ಪದೇ ಪದೇ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ ಅಂತ ಪತಿ ಕಾಟಮಲಿಂಗಪ್ಪ ಪತ್ನಿ ಶಾಂತಮ್ಮ ವಿರುದ್ಧ ಸಿಟ್ಟಾಗಿದ್ದ. ಎರಡು ಮಕ್ಕಳು ಹೆಣ್ಣಾದ ಬಳಿಕ ಮತ್ತೆ ಗರ್ಭಿಣಿಯಾದ ಶಾಂತಮ್ಮಳನ್ನು ಆಂಧ್ರ ಪ್ರದೇಶದ ಆಸ್ಪತ್ರೆಯೊಂದಕ್ಕೆ ಕರೆದೊಯ್ದು ಮಗು ಹೆಣ್ಣೋ ಗಂಡು ಅಂತ ಪರೀಕ್ಷೆ ಕೂಡ ಮಾಡಿಸಿದ್ದ. ಮಗು ಹೆಣ್ಣು ಅಂತ ತಿಳಿದು ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ಬಾರಿ ಅಬಾರ್ಷನ್ ಕೂಡ ಮಾಡಿಸಿದ್ದ ಆರೋಪ ಇದೆ. ಹೀಗೆ ಪತ್ನಿ ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾ ಇದ್ದಾಳೆ ಅಂತ ಪತ್ನಿಯ ಮೇಲೆ ಹಲ್ಲೆ ನಡೆಸಿದ್ದಾನೆ.
ಕಾಟಮಲಿಂಗಯ್ಯ, ಶಾಂತಮ್ಮ ಹೆಣ್ಮಕ್ಳಾಗಿದ್ದಾರಂತೆ ಅವರು ಇದು ಮಾಡ್ತಿರೋದಷ್ಟೆ.
ಹ್ಞೂ ಹ್ಞೂ
ರಾತ್ರಿ ನಿನ್ನೆ ಯಾಕೆ ಗಲಾಟೆ ಆಯ್ತಂದರೆ, ಅವರು ಯಜಮಾನರು ಇವಾಗಲೇ ಆರು ತಿಂಗಳಾಗುತ್ತೆ ಅವ್ರು ಅಲ್ಲಿ ಎಲ್ಲಿ ಬಂದಿಲ್ಲ, ಹುಡುಗಿ ಮಾತಾಡ್ಸೇ ಇಲ್ಲ ಅವ್ರನ್ನ.
ಹ್ಞೂ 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 ಹ್ಞೂ
ಅಷ್ಟು ದಿನ ಆಗೈತೆ. ಮಿಷಿನ್ ಹೊಲ್ಕೊಂಡು ಬಟ್ಟೆ ಹೊಲ್ಕೊಂಡು ದುಡ್ಕೊಂಡು ತಿಂತಾಳಂತೇಳಿ ಆ ಥರ ಮಾಡ್ತಾಯಿದ್ದಾರೆ.
ಹ್ಞೂ
ಮನೆ ಬಿಟ್ಟು ಹೋಗಬೇಕು, ಯಾಕೆ ಇಲ್ಲಿ ಬಟ್ಟೆ ಹಾಕೋಕೆ ಬರೋದು, ಜನಗಳು ಯಾರೂ ಬರೋಂಗಿಲ್ಲ, ದುಡ್ಕೊಂಡು ತಿನ್ನಬಾರ್ದ ಒಬ್ಬ ಹೆಣ್ಮಗಳಾಗಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀನು ಬಿಟ್ಟು ಹೋಗಿದ್ಯಾ, ತಂದು ಹಾಕಂಗೂ ಇಲ್ಲ, ಯಾರು ದುಡ್ಡು ಹಾಕೋದು ಆ ಹುಡುಗಿಗೆ?
ಹ್ಞೂ
ಮಿಷಿನ್ ಹೋಗಿ ಕಲ್ತಿದ್ದಕ್ಕೇನೆ ಏ ಹೆಂಗೆ ಕಲಿಬೇಕು, ನಾವು ಎಲ್ಲ ದುಡ್ದು ಹಾಕ್ತೀವಿ, ಅವ್ರೇನು ದುಡ್ದು ಹಾಕಲ್ಲ, ಏನೂ ಇಲ್ಲ, ಸುಮ್ಮನೆ ಹೆಣ್ಮಕ್ಳಾಗಿದ್ದಾರೆ ಅಂತ ಹೋಗಿ ಇವಾಗ ಒಂಬತ್ತು ತಿಂಗಳಾಗೈತೆ ಅವ್ರು ಹೋಗಿ, ಎಲ್ಲಿರ್ತಾರೆ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಎಲ್ಲಿರ್ತಾರೆ? ಹಾಂ, ಇನ್ನೊಂದು ಮದುವೆ ಆಗಿದ್ದಾರೆ ಏನಾದರೂ?
ಹಾಂ, ಇನ್ನೊಂದು ಮದುವೆ ಆ ಹುಡುಗಿ ತಗೊಂಡು ಹೋಗಿದ್ದಾನೆ, ಇಲ್ಲ ನನ್ನ ಮದುವೆ ಆಗಿಲ್ಲ, ಟೇಷನ್ಗೆ ಬರೋದು ನನ್ನ ಮದುವೆ ಆಗಿಲ್ಲ ಅಂತ ಹೇಳೋದು ಅಷ್ಟೇ.
ಈಗ ಅವ್ರ ಮದುವೆ ಆಗಿರೋದು ನಿಮಗೆಲ್ಲ ಗೊತ್ತು, ಮತ್ತು ಇವೆಲ್ಲ ಜೊತೆ ಹಾಂ.
ಆ ಹುಡುಗಿ ಇಲ್ಲ ಅಲ್ಲಿ ಸರ್, ಆ ಹುಡುಗಿ ಇಲ್ಲ, ಅವ್ರ ತಾಯಿ ಇಲ್ಲ, ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ. ಯಾಕೆ ಹೋಗ್ಬೇಕು ಇವಾಗ? ಹುಡುಗಿ ಇದ್ದ ಮೇಲೆ ಅವ್ರು ಇಲ್ಬೇಕಲ್ಲ.
ಹಾಂ
ಹಾಂ, ಇವಾಗ ಇರ್ಬೇಕಾ ಅವ್ರ ಊರ್ನಾಗೆ?
ಹಾಂ.
ಅವರು ಇರಲ್ಲ, ಮತ್ತೆ ಎಲ್ಲಿ ಅಂತ ಹೇಳ್ಬೇಕು.
ಯಾರು
ಗೌರಮ್ಮ ಅಂತ ಅವರು.
ಹಾಂ ಹಾಂ
ನಾನೇನು ಮದುವಾಗಿಲ್ಲ ಅಂತ ಹೇಳ್ತಾನೆ, ಸುಮ್ಮನೆ ಬರೋದು ಟೇಷನ್ಗೆ ಮದುವಾಗಿಲ್ಲ ಅಂತ ಹೇಳೋದು.
ಹಾಂ ಹಾಂ ಹಾಂ.
ಏ ನಾನೇನು ಮಾಡಿಲ್ಲ ತಪ್ಪು, ಮತ್ತೆ ಎಲ್ಲಿ ಹೋಗ್ತೀಯಾ? ಒಂದಿನ ರಾತ್ರಿಗೆ ಬರಲ್ಲ. ಇವಾಗ ಹೆಂಡ್ತಿ ತಕ್ಕ ಗಂಡ ಬರ್ಬೇಕಾ ಬೇಡ?
ಈಗ ಇದೆಷ್ಟು ತಿಂಗಳಿಂದ ನಡೀತಿದೆ ಈ ಥರ?
ಆವಾಗಲೇ ಈ ಥರ ಒಂಬತ್ತು ತಿಂಗಳಿಂದ ನಡೀತಾ ಇರೋದು.
ಹಾಂ
ಆ ಹುಡುಗಿ ನಮ್ಮ ಊರು ಬಿಟ್ಟು ಆವಾಗಲೇ ಒಂದು ಆರು ಏಳು ತಿಂಗಳಾಗುತ್ತೆ.
ಹಾಂ ಹಾಂ.
ಹ್ಞೂ
ಈಗ ಹೊಡೆದಿರೋದೇನಕ್ಕೆ ಈ ರೀತಿ ಮಾ?
ಅದೇ ದುಡ್ಕೊಂಡ್ ತಿಂತಾಳೆ, ಮಿಷಿನ್ ಹೊಲಿತಾ ಇದ್ದಾಳೆ, ಮಿಷಿನ್ನೆಲ್ಲ ನೋಡ್ರಿ ಹೆಂಗೆ ಜುಜ್ಜಾಕಿದ್ದಾನೆ.
ಈಗಪ್ಪ ಎರಡನೇ ಮದುವೆ ಆಗಿದೆ, ಪ್ರಶ್ನೆ ಮಾಡಿದ್ದಕ್ಕೆ.
ಹಾಂ, ಆವಾಗಲೇ ಪ್ರಶ್ನೆ ಮಾಡಿ ಟೇಷನ್ಗೆಲ್ಲ ಹೋಗಿ ಇದು ಮಾಡ್ಕೊಂಬಂದು ಮತ್ತು ನೀನು ಸವಸನ ಬೇಡ ಅಂತ ಆರಾಮಾಗಿದ್ಲಿ ಹುಡುಗಿ.
ಹ್ಞೂ ಹಾಂ
ಮಿಷಿನ್ಗೆ ಹೋಗಿ ದುಡ್ಕೊಂಡ್ ತಿಂದು ಆರಾಮಾಗಿ ಇದ್ಲು. ಹೆಂಗೆ ದುಡ್ಕೊಂಡ್ ತಿನ್ನೋದು? ಯಾರು ಬಟ್ಟೆ ಹಾಕೊಂಡ್ ಹೋಗೋಗಿಲ್ಲ. ಬಟ್ಟೆ ಹಾಕೋಗಿ ಹೋಗೋರೆಲ್ಲನ ಅಡ್ಜಸ್ಟ್ ಮಾಡೋದು. ಏನು ನೀವು ಯಾಕೆ ನಮ್ಮ ಮನೆ ತಕ ಹೋಗೋದು, ನಮ್ಮ ಸೊಸೆಗೆ ಹೇಳ್ಕೊಡ್ತಾ ಇದ್ದೀರಾ?
ಹಾಂ.
ಇವಾಗ ಬಟ್ಟೆ ಹಾಕೋಕೆ ಮತ್ತೆ ದುಡ್ಕೊಂಡ್ ತಿಂತಾಳೆ ಹೆಣ್ಮಗ್ಳಂತ ಹಾಕೋಕೆ ಹೋಗ್ತಾರೆ.
ಎಷ್ಟು ಜನ ಮಕ್ಕಳಮ್ಮ?
ಇಬ್ರು ಹೆಣ್ಮಕ್ಳು.
ಇಬ್ಬರು ಹೆಣ್ಮಕ್ಳು ಅನ್ನೋ ಇದಕ್ಕೆ ಆ ಥರ ಇದು ಮಾಡ್ತಾರೆ.
ಹ್ಞೂ, ಹೆಣ್ಮಕ್ಳಂತ ಇದಕ್ಕೆ ಮತ್ತೆ ಮದುವೆ ಆಗಿರೋದು.
ಹಾಂ ಹಾಂ
ಗೆದ್ದಿದ್ದಾನ ಒಂದು ಸ್ವಲ್ಪ ದೌರ್ಜನ್ಯ ತೋರಿಸ್ತಾನೆ ಅಷ್ಟೇ, ಏನೂ ಇಲ್ಲ.
ಹಾಂ ಹಾಂ
ಏನ್ ಗೆದ್ದಿದ್ದೀರಮ್ಮ?
ಇದು ಎಲೆಕ್ಷನ್ನಾಗ ಗೆದ್ದಿದ್ದಾನೆ ಗ್ರಾಮ ಪಂಚಾಯತಿನಾಗೆ.
ಹಾಂ
ಎಲ್ಲ ಕಾನೂನು ಗೊತ್ತೈತೆ ನನಗೆ, ಯಾರಿಗೂ ಗೊತ್ತಿಲ್ಲ ಅನ್ನಂಗೆ ಮಾಡ್ತಾರೆ. ಎಲ್ಲ ಅಮಾಯಕರಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ.
ಯಾವ ಊರಮ್ಮ?
ಇದು ನಮ್ದವರು, ಅವರು ಇರೋದು ಕರಮುಂದ್ಲೆಟ್ಟಿ.
ನಿಮ್ಮ ಹೆಸರು?
ನಂದಿನಿ.
ಇನ್ನು ಈ ಕಾಟಮಲಿಂಗಪ್ಪ ಏನು ಅರಿಯದವನೇನೂ ಅಲ್ಲ. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಿಂದ ಸಮಾಜಶಾಸ್ತ್ರ ವಿಭಾಗದಲ್ಲಿ ಪಿಎಚ್ ಡಿ ಪದವಿ ಪಡೆದವನು. ಜೊತೆಗೆ ಎನ್ ದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವರವು ಗ್ರಾಮದ ಸದಸ್ಯ ಕೂಡ. ಇಷ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಹೀಗೆ ಮಾಡಬಹುದಿತ್ತಾ? ತನ್ನ ಹೆಂಡತಿಗೆ ಹೆಣ್ಣು ಮಕ್ಕಳೇ ಜನಿಸುತ್ತಿದ್ದ ಹಿನ್ನೆಲೆ ಕಾಟಮಲಿಂಗಪ್ಪ ಕಳೆದ ಒಂಬತ್ತು ತಿಂಗಳ ಹಿಂದೆ ಗೌರಮ್ಮ ಎಂಬ ಯುವತಿಯನ್ನು ಎರಡನೇ ಮದುವೆ ಆಗಿದ್ದಾನೆ ಅನ್ನೋ ಆರೋಪ ಕೂಡ ಇದೆ. ಒಂಬತ್ತು ತಿಂಗಳಿಂದ ಪತ್ನಿ ಶಾಂತಮ್ಮ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯಲ್ಲಿ ಮನೆ ಮಾಡಿಕೊಂಡು ಒಂಟಿಯಾಗಿದ್ದು ಟೈಲರಿಂಗ್ ಮಾಡಿಕೊಂಡು ಜೀವನ ನಡೆಸುತ್ತಿದ್ಲು. ಇದನ್ನೂ ಸಹಿಸದ ಪತಿ ಕಾಟಮಲಿಂಗಪ್ಪ ಶಾಂತಮ್ಮಳನ್ನು ಊರು ಬಿಡಿಸಬೇಕು ಅಂತ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾನೆ. ಇನ್ನು ಸತ್ತೇ ಹೋದ್ಲು ಅಂತ ತಿಳಿದು ಬಿಟ್ಟು ಹೋಗಿದ್ದ ಶಾಂತಮ್ಮಳನ್ನ ಕುಟುಂಬಸ್ಥರು ಸ್ಥಳೀಯರ ಸಹಾಯದಿಂದ ಆಸ್ಪತ್ರೆಗೆ ದಾಖಲಿಸಿದ್ರು.
ಒಂಬತ್ತು ವರ್ಷ ಆಯ್ತು ಸರ್. ಈಗ ಆವಾಗಲಿದ್ದ ಗಂಡ ಹೆಂಡ್ತಿ ಚೆನ್ನಾಗಿದ್ದರು. ಅವ್ರು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟಿದ್ದೀನಿ, ಒಡವೆ ಕೊಟ್ಟಿದ್ದೀನಿ, ಎರಡು ಎರಡು ಖರ್ಚಾಗಿ ಮದುವೆ ಮಾಡಿಕೊಟ್ಟಿದ್ದೀನಿ. ಆದರೂ ಕೂಡ ಅವನ ಎರಡನೇ ಮದುವೆ ಈ ಮನ್ ನಮ್ಮ ಅನುಮತಿ ಇಲ್ದಲೆ ಎರಡನೇ ಮದುವೆ ಆದ. ನಾನು ಗಂಡು ಮಗ ಗಂಡು ಮಗ ಅಂತ ಹೋಗಿ ಆ ಹುಡುಗಿ ಹಿಂಸೆ ಕೊಟ್ಟು ಮೂರು ಸರಿ ಆಪರೇಷನ್ ಮಾಡಿಸಿದೆ ನಾನು.
ಹ್ಞೂ
ಇಲ್ಲಿ ಚಳ್ಳಕೆರೆಗೆ ಮಾಡಲಿಲ್ಲ ಅಂತ ಹೋಗಿ ಆಂಧ್ರದಾಗ ಹೋಗಿ ಅಲ್ಲಿ ಮಾಡಿಸಿದ್ದಾನೆ. ಆಂಧ್ರದಾಗ
ಹ್ಞೂ
ಯಾಕೆ ಅಬರ್ಷನ್ ಯಾಕೆ ಮಾಡ್ಸಿರಿ?
ನಾನು ಗಂಡು ಮಗ ಬೇಕು.
ಅಂದ್ರೆ ಹೊಟ್ಟೆಲಿ ಹೆಣ್ಮಗು ಇತ್ತಾ?
ಹ್ಞೂ, ಚೆಕ್ ಮಾಡಿಸಿದ್ದಾನೆ. ಚೆಕ್ ಮಾಡಿಸಿ ಕೇಳಿಸ್ಕೊಂಡು ಹೆಣ್ಣು ಮಗ ಅಂದಿದ್ದಕ್ಕೆ ಆಪ್ರೇಷನ್ ಮಾಡಿಸು ಅಂತ.
ಹ್ಞೂ.
ಮು ಅನಂತಪುರ ಅನಂತಪುರ ಇಲ್ಲಿ ಚಳ್ಳಕೆರೆಗೆ ಕರ್ನಾಟಕದಾಗ ಎಲ್ಲಿ ಮಾಡಲ್ಲ, ತೆಗೆಯಲ್ಲ ಅಂತ ಗೊತ್ತಾಗಿ ಅನಂತಪುರಕ್ಕೆ ಹೋಗಿ ಅಲ್ಲಿ ಹೆಣ್ಮಗ ಗಂಡು ಮಗ ಅಂತ ಚೆಕ್ ಮಾಡಿಸಿ ಅಷ್ಟು ತಿರುಗಿ ಮತ್ತೆ ಅದು ಅದಾದಮೇಲೆ ಇತ್ಲ ಆಪರೇಷನ್ ಮಾಡಿಸಿ ಇತ್ಲಾಗ ಒಂದು ಮೂರು ನಾಲ್ಕು ತಿಂಗಳು ತಿರ್ಗಿ ಮತ್ತೆ ಗರ್ಭಿಣಿ ಆದ್ಲು.
ಎಲ್ಲಿ ಎಲ್ಲಿ ಮಾಡಿಸಿದ್ರು? ಹಾಂ ಹಾಂ. ಹ್ಞೂ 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 ಹಾಂ
ಗರ್ಭಿಣಿ ಆದಾಗ ಚೆಕ್ ಮಾಡಿಸಿದ್ರು ಕರ್ಕೊಂಡೋಗಿ, ಏನನ್ನಾಗಲಿ ನಾನು ಆಪರೇಷನ್ ಮಾಡಿಸ್ಕೊಂಬಲ್ಲ
ಹ್ಞೂ
ಎಲ್ಲಿ ಚೆಕ್ ಮಾಡಿಸಿದ್ರು?
ನಾನು. ಅಲ್ಲ ಅನಂತಪುರದಾಗ ಅನಂತಪುರದಾಗನೇ ಅಲ್ಲ ತಿರ್ಗಿ ಅಲ್ಲಿಗೆ ಕೊಟ್ಟು ಚೆಕ್ ಮಾಡಿದ್ರೆ ತಿರ್ಗಿ ಹೆಣ್ಮಗ ನಟಿಗೆ ನಾನು ಆಪರೇಷನ್ ಮಾಡಿಸ್ಕೊಂಡಲ್ಲ ಅಂತ ಅಲ್ಲಿಂದ ಈ ಒಪ್ಪಿಗೆ ಕೊಡಲಿಲ್ಲಲ್ಲ, ಅಲ್ಲಿಂದ ವಾಪಸ್ ಬಂದರು.
ಹಾಂ ಹ್ಞೂ ಹ್ಞೂ
ವಾಪಸ್ ಬರ್ತಿದ್ದಾಗನೇ ಈ ಮನೆಗೆ ಅವ್ರ ಅತ್ತೆ ಅವ್ರ ಮಾಮ ಸೇರ್ಕೊಂಡು ಚೆನ್ನಾಗಿ ಬಡ್ದ್ಬಿಟ್ರು
ಈ ಕಡೆ ನೋಡಿ.
ಹ್ಞೂ ಹ್ಞೂ
ಅಬಾಷನ್ ಆದಂಗೆ. ಆವಾಗ ಇಲ್ಲಿ ಬಡಿಸ್ಕೊಂಡು ನಮಗೆ ಹೇಳಿಲ್ಲ, ಊರು ಬಿಟ್ಟು ಅದೇ ಹೋಗ್ಬಿಟ್ಲ.
ಹ್ಞೂ
ಎಲ್ಲಿ ಹೋಗಿದೆ ಎಲ್ಲಿ ಹೋಗಿದ್ದಾನೆ ಅಂದರೆ ತುಮಕೂರಿಗೆ ಹೋಗಿ ತಮ್ಮಿದ್ಲ ನನ್ನ ಮಗ. ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋದಾಗ ಡಾಕ್ಟರ್ ತೋರಿ, ಇಲ್ಲಪ್ಪ ಒಳಗಡೆ ಪೆಟ್ಟು ಬಿದ್ದೈತೆ, ಇದು ಅಬಾಷನ್ ಮಾಡಿದ್ರೆ ಪ್ರಾಣ ಉಳಿಯೋದು, ಇಲ್ದಿದ್ರೆ ದೊಡ್ಡ ಫಾಯಿ ಕಾಪಾಯ ಆಗುತ್ತೆ, ಗಂಡ ಎಲ್ಲಿ ಇದ್ದಾನೆ ಕರಿ ಅಂದರೆ ಗಂಡಕ್ಕೆ ಫೋನ್ ಮಾಡಿದ್ರೆ ಅವ್ನು ಫೋನ್ ಎತ್ತಂಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು.
ಹ್ಞೂ
ಮತ್ತು ನನ್ನ ಮಗನ ಆಪರೇಷನ್ ಮಾಡಿಸಿ ಎಲ್ಲ ಆಗೋಗಿದ್ದು ಬೇಡ ಅಂತ ಅಲ್ಲಿಗೆ ಅವ್ರ ಮನೆಗೆ ಕಳಿಸಿದ್ವಿ.
ಹ್ಞೂ
ಕಳಿಸಂಗಿಲ್ಲ, ಸಂಸಾರ ಇಲ್ಲ ಅವನು.
ಹ್ಞೂ ಹ್ಞೂ
ತಿರ್ಗಾ ಮತ್ತೆ ತಿರ್ಗಿ ಏನಾಯ್ತು, ಆ ಹುಡುಗಿನ ಕರ್ಕೊಂಡೋಗಿ ನನ್ನ ಇಷ್ಟ, ನಾನು ಹುಡುಗಿನ ನಾಲ್ಕು ನೆಟ್ಟಿಗೆ ಇಟ್ಟಿದ್ದಾನೆ ಮನೆ ಮಾಡಿ, ಅಲ್ಲಿ ಸ್ಟೇಷನ್ ಮಗ್ಲಾಗ ಹಿಂದ್ಗಡೆ ಇನ್ನೊಂದು ಮದುವೆ ಆಗಿ.
ಈಗ ಇನ್ನೊಂದು ಮದುವೆ ಆಗಿದ್ದಾನೆ. ಯಾರನ್ನ ಮದುವೆ?
ಆ ಹುಡುಗಿ ಗೌರಮ್ಮ ಅಂತ ಹುಡುಗಿ ನಮ್ಮೂರಲ್ಲೇ ಗೌರಮ್ಮ ಅಂತ ಹುಡುಗಿ ತಗೊಂಡೋಗಿ ಮನೆ ಮಾಡಿ ಮದುವೆ ಆಗಿ, ಹೆಂಡ್ತಿ ತಗ ಮದುವೆ ಆಗಿಲ್ಲ ಅಂತ ಹೇಳೋದು, ಬೇರೆ ತಾಳಿ ಕಟ್ಟಿ ಸಂಸಾರ ನಡೆಸ, ಆರು ತಿಂಗಳಿದ್ದ ಸಂಸಾರ ನಡೆಸ್ತದೆ ನಾನು.
ಹಾಂ ಹಾಂ.
ಈಗ ಇವ್ರ ಮೇಲೆ ಹಲ್ಲೆ ಮಾಡಿದ್ದು ಯಾಕೆ?
ಈಗ
ಈ ರೀತಿ ಹೊಡೆದದ್ದು ಯಾಕೆ?
ಇವರು ಈ ಈ ರೀತಿ ಯಾಕೆ ಅಲ್ಲೇ ಮಾಡಿದಾರೆ ಅಂದರೆ, ಆ ಹುಡುಗಿ ಅವ್ರು ನಾ ಆರು ಜನ ಬಂದಿದ್ರೆ ಅಂತ ಆಯಮ್ಗೆ ಗೊತ್ತದು.
ಹ್ಞೂ
ಆರು ಜನ ಬಂದು, ಏ ನಿಮ್ಮ ಮನೆಗೆ ಯಾಕಿರ್ತೀಯ, ಮನೆ ಬಿಟ್ಟು ಇಲ್ಲಿ ಯಾಕೆ ಇರೋದು ನೀನು ಅಂತ ಆ ಹುಡುಗಿ ತಿರುಗಿ ಮತ್ತೆ ಆರು ಜನ ಯಾರು ಬಂದಿದ್ದಾರೆ, ಆ ಬಂದಿರೋರು ಯಾರು ಅಂಬೋದು ಆಯಮ್ಮಗೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಆರು ಜನ ಬಂದು ಹಿಂಸೆ ಬಂದು ಸತ್ತೋಗಿದಾರೆ ಅಂತ ಬಿಟ್ಟೋಗಿದ್ದಾರೆ. ಆಯಮ್ಮ ಯಾವಾಗ ತಲೆಗೆ ಕಣ್ಣಿಗೆ ಏಟ್ ಬಿದ್ದು ಬಿಡ್ತಲ್ಲ, ಸಮಸ್ಯೆ ಬಿದ್ದು ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ.
ಅಟ್ಟಾಗಲೇ ರಸ್ತೆನಿದ್ರೆ ಯಾರೂ ಹೋಗಿಲ್ಲ.
ಏನು ಮಾಡ್ತಾನೆ ನಿಮ್ಮ ಅಳಿಯ?
ಅವನೇನಿಲ್ಲ, ಫೋರ್ಟಿಟಿ
ಅಲ್ಲ, ಏನು ಪಿ ಎಚ್ ಡಿ ಮಾಡಿ ಗ್ರಾಮ ಪಂಚಾಯತಿ?
ಪಿ ಎಚ್ ಮಾಡಿದ ಗ್ರಾಮ ಪಂಚಾಯತ್ ಮೆಂಬರ್ ಆಗಿದೆ, ಎಲ್ಲ ನಾವೇ ಗೆಲ್ಲಿಸಿ ಅಧ್ಯಕ್ಷರು ಮಾಡಿದ್ವಿ.
ಹಾಂ ಹಾಂ
ಅಷ್ಟು ಬಿಟ್ಟರೆ ಏನಿಲ್ಲ, ಬರೀ ಇದೆ, ಬರೀ ಸುಳ್ಳು ಬಿಟ್ಟರೆ ಬೇರೆದೇನಿಲ್ಲ.
ಹಾಂ ಹಾಂ.
ಹ್ಞೂ
ಯಾಕೆ ಹೀಗೆ ಮಾಡ್ತಿದ್ದಾನೆ? ಏನು ಸಮಸ್ಯೆ?
ಈ ಸಮಸ್ಯೆ ಏನು, ಗಂಡು ಮಗ ಬೇಕು, ಏನಿಲ್ಲ, ಗಂಡು ಮಗ ಬೇಕು ನನಗೆ.
ಹಾಂ ಹಾಂ ಹಾಂ
ನೀನು ಆಪರೇಷನ್ ಮಾಡಿಸ್ಕೊಂತ ಮೂರು ಸರಿ ಮಾಡಿಸಿದ್ದಾರೆ.
ಹ್ಞೂ.
ಈಗ ಮತ್ತೆ ಏನೇನ ಇದಾದರೆ ಪ್ರಾಣಕ್ಕೇನ ಅಪಾಯ.
ಈಗ ಏನಾಗೈತೆ?
ಈ ಈಗ ಈಗ ನೋಡು, ತಲೆಗೆ ಹೊಡೆದಾರೆ, ಈ ಕಡೆ ರಾಡ್ ತಗೊಂಡು ಹೊಡೆದಾನೆ.
ಎಷ್ಟು ಜನ ಹೊಡೆದಿದ್ದಾರೆ?
ನಾ ಎಷ್ಟು ಆರು ಜನ ಹಂಗೆ ಕದೇ, ಹಾಂ ಆರು ಜನ, ಗಂಡ, ಅವ್ರ ಮಾವ, ಅವ್ರ ಅತ್ತೆ, ಮತ್ತು ತಗೊಂಡೋಗಿ ಇಟ್ಕೊಂಡಿದ್ದಾನಲ್ಲ ಆ ಹುಡುಗಿ, ತಿರ್ಗಾ ಮೇಷ್ಟ್ರಮ್ಮನು, ಆ ಹುಡುಗಿ ತಗೊಂಡೋಗಿರೋ ಹುಡುಗಿ ತಾಯಾರು.
ಹ್ಞೂ. ಗಂಡ? ಹ್ಞೂ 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 ಹ್ಞೂ
ಹ್ಞೂ ಇಷ್ಟು ಜನ ಬಂದು ಹೊಡೆದು ಹಿಂಸೆ ಕೊಟ್ಟು ಸತ್ತೋಗಿದ್ದಾರೆ ಅಂತ ಬಿಟ್ಟೋಗಿದ್ದಾರೆ.
ಹ್ಞೂ.
ಹಾಂ, ಕೊಲೆ ಪ್ರಯತ್ನ.
ಈಗ ಏನಾಗ್ಬೇಕು ಅಂತ ಆಗ್ರಹಿಸ್ತೀರಿ? ಏನಾಗ್ಬೇಕೀಗ?
ನ್ಯಾಯ ಬೇಕು, ನ್ಯಾಯ ಬೇಕು.
ಒಳ್ಳೆ ಶಿಕ್ಷೆ.
ನಾವೆಲ್ಲ ಇಷ್ಟನ್ನು ಕೊಟ್ಟು
ನಿಮ್ಮ ಹೆಸರು?
ದಾದಯ್ಯ.
ಸಾಕಷ್ಟು ಓದಿ ಪಿ ಎಚ್ ಡಿ ಮಾಡಿದ್ರೂ ಇನ್ನೂ ಗಂಡು ಮಗು ಬೇಕು ಅನ್ನೋ ವ್ಯಾಮೋಹ ಕಾಟಮಲಿಂಗಪ್ಪ ತಲೆಯಲ್ಲಿ ಪೆಡಂಭೂತವಾಗಿದೆ. ಆದರೆ ಈ ವಿಚಾರದಲ್ಲಿ ಪತ್ನಿ ಶಾಂತಮ್ಮ ಕೈಲಿ ಏನಿದೆ ಹೇಳಿ? ಸದ್ಯ ಈ ಕುರಿತು ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನು ನಡೆಸುತ್ತಿದ್ದಾರೆ.